ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಶಾತವಾಹನರ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಶಾತವಾಹನರು ಕ್ರಿಸ್ತಪೂರ್ವ ಇನ್ನೂರ ಮೂವತ್ತರಿಂದ ಕ್ರಿಸ್ತಶಕ ಇನ್ನೂರ ಇಪ್ಪತ್ತೈದರವರೆಗೆ ಆಳ್ವಿಕೆಯನ್ನು ನಡೆಸಿದರು. ಮೌರ್ಯರ ಪತನದ ನಂತರ ಭಾರತದಲ್ಲಿ ಅನೇಕ ಸಣ್ಣ ಪುಟ್ಟ ರಾಜ್ಯಗಳು ತಲೆ ಎತ್ತಿದವು. ಅವುಗಳಲ್ಲಿ ಕೆಲವು ಮೌರ್ಯರ ಸಾಮಂತರಾಗಿದ್ದರು. ನಂತರ ಅವು ಸ್ವತಂತ್ರವಾದವು. ದಕ್ಷಿಣದಲ್ಲಿ ಏಳಿಗೆ ಬಂದ ಶಾತವಾಹನರು ಒಮ್ಮೆ ಮೌರ್ಯರ ಸಾಮಂತರಾಗಿದ್ದರು. ಸುಮಾರು ಕ್ರಿಸ್ತಪೂರ್ವ ಇನ್ನೂರ ಮೂವತ್ತೈದರಿಂದ ಕ್ರಿಸ್ತಶಕ ಇನ್ನೂರ ಇಪ್ಪತ್ತೈದರವರೆಗೆ ಆಳ್ವಿಕೆ ನಡೆಸಿದ ಶಾತವಾಹನರು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಗಮನಾರ್ಹ ಸಾಧನೆಗಳು ಮಾಡಿದ್ದಾರೆ. ಮೊತ್ತ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಅವರು ಸಾಧಿಸಿದ ರಾಜಕೀಯ ಸಂಘಟನೆ ಅವರ ಸಾಧನೆಗಳಲ್ಲಿ ಪ್ರಮುಖವಾದದ್ದು. ಸಾಹಸಿಗಳು, ಸಮರ್ಥ ಆಡಳಿತಗಾರರು, ಕಲೆ ಮತ್ತು ಸಾಹಿತ್ಯ ಪ್ರೇಮಿಗಳು ಹಾಗೂ ಧಾರ್ಮಿಕ ಸಹಿಷ್ಣುಗಳು ಆದ ಇವರು ಭಾರತದ ಸಂಸ್ಕೃತಿಗೆ ತಮ್ಮದೇ ಆದ ಕಾಣಿಕೆ ಸಲ್ಲಿಸಿದ್ದಾರೆ. ಆ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದ್ದಾರೆ. ನೂತನ ಶಾಲಿವಾಹನ ಶಕೆಯನ್ನು ಆರಂಭಿಸಿದವರು ಇವರೇ ಎಂದು ನಂಬಲಾಗಿದೆ. ಶಾತವಾಹನರ ಇತಿಹಾಸ ರಚನೆಗೆ ಶಾಸನಗಳು, ನಾಣ್ಯಗಳು, ಪುರಾಣಗಳು ಪ್ರಮುಖ ಆಧಾರಗಳಾಗಿವೆ. ದಖನ್ನಿನ ಪೂರ್ವ ಭಾಗದಲ್ಲಿ ಏಳು ಶಾಸನಗಳು ಮತ್ತು ಪಶ್ಚಿಮದಲ್ಲಿ ಹತ್ತೊಂಬತ್ತು ಶಾಸನಗಳು ನಮಗೆ ಪ್ರಾಪ್ತವಾಗಿವೆ. ಆದರೂ ಇವು ಶಾತವಾಹನರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ದೊರಕಿಸಿಕೊಡುವುದಿಲ್ಲ. ವಿದ್ವಾಂಸರಾದ ಥಾಮಸ್, ಪ್ರೊಫೆಸರ್ ರ್ಯಾಪ್ಸನ್ ಹಾಗೂ ಕನ್ನಿಂಗ್ಹ್ಯಾಮ್ ಮುಂತಾದವರು ಶಾಸನಗಳ ಸಾರಾಂಶವನ್ನು ನೀಡುವಲ್ಲಿ ಬಹಳ ಶ್ರಮಪಟ್ಟಿದ್ದಾರೆ. ಪುರಾಣಗಳು ಶಾತವಾಹನರ ಬಗ್ಗೆ ಸಾಕಷ್ಟು ವಿವರಣೆಯನ್ನು ನೀಡಿದರೂ ಅವರ ವಂಶಾವಳಿಗಳ ಬಗ್ಗೆ ನೀಡುವ ಮಾಹಿತಿ ಅಷ್ಟೊಂದು ಸಮಂಜಸವಾಗಿಲ್ಲ. ಮತ್ತು ಪಾಳಿ ಮತ್ತು ಪ್ರಾಕೃತ ಸಾಹಿತ್ಯಗಳು ಸ್ವಲ್ಪ ಮಟ್ಟಿಗೆ ಉಪಯುಕ್ತವಾಗಿವೆ. ಗುಣಾಢ್ಯನ ಬೃಹತ್ಕಥಾ ಕೃತಿಯು ಶಾತವಾಹನರನ್ನು ಕುರಿತದ್ದಾಗಿದೆ. ಶಾತವಾಹನರ ಅರಸ ಆಲ ಗಾಥಾಸಪ್ತಶತಿ ಅಂದಿನ ಜನಜೀವನದ ಮೇಲೆ ಬೆಳಕು ಚೆಲ್ಲುತ್ತದೆ. ಗ್ರೀಕ್ ಅನಾಮಧೇಯನ Periplus of the Erythraean Sea ಕೂಡ ಶಾತವಾಹನರ ಕಾಲದ ಬಗ್ಗೆ ಉಪಯುಕ್ತ ಮಾಹಿತಿಗಳನ್ನು ನೀಡುತ್ತದೆ. ಶಾತವಾಹನರ ಮೂಲದ ಬಗ್ಗೆ ವಿದ್ವಾಂಸರಲ್ಲಿ ಭಿನ್ನ ಅಭಿಪ್ರಾಯಗಳಿವೆ. ಶಾಸನಗಳು ಇವರನ್ನು ಶಾತವಾಹನ ಶಾತಕರ್ಣಿಗಳೆಂದು ಕರೆದಿದೆ. ನಾಣ್ಯಗಳು ಆಂಧ್ರರು ಅಥವಾ ಆಂಧ್ರಭೃತ್ಯರು ಎಂದು ವರ್ಣಿಸುತ್ತದೆ. ಇದನ್ನು ಆಧಾರವಾಗಿಟ್ಟುಕೊಂಡು ಪ್ರೊಫೆಸರ್ ರ್ಯಾಪ್ಸನ್, ಡಾಕ್ಟರ್ ಸ್ಮಿತ್ ಮತ್ತು ಆರ್ ಸಿ ಭಂಡಾರ್ಕರ್ ಅವರು ಶಾತವಾಹನರು ಅಥವಾ ಶಾತಕರ್ಣಿಗಳು ಆಂಧ್ರರೆಂದು ಅಭಿಪ್ರಾಯಪಡುತ್ತಾರೆ. ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಗೋದಾವರಿ ಮತ್ತು ಕೃಷ್ಣಾ ನದಿಗಳ ಮಧ್ಯದ ಪ್ರದೇಶವನ್ನು ಸ್ವಾಧೀನ ಮಾಡಿ ಮಾಡಿಕೊಂಡಿದ್ದರು. ಇವರ ಮೂಲಸ್ಥಾನ ತೆಲುಗು ನಾಡಿನ ಆಂಧ್ರವಾಗಿತ್ತೆಂದು ಮೆಗಾಸ್ತನೀಸ್ ಬರವಣಿಗೆಗಳಿಂದಲೂ ತಿಳಿದುಬರುತ್ತದೆ. ಅಶೋಕ ತನ್ನ ಸಾಮ್ರಾಜ್ಯವನ್ನು ಆಡಳಿತ ಸೌಕರ್ಯಕ್ಕೋಸ್ಕರ ಹಲವಾರು ಭಾಗಗಳಾಗಿ ವಿಂಗಡಿಸಿ ಅವುಗಳ ಆಡಳಿತವನ್ನು ಮಾಂಡಲಿಕರ ಮೂಲಕ ನಡೆಸುತ್ತಿದ್ದನು. ಅಶೋಕನ ಮರಣದ ನಂತರ ಕಣ್ವ ಮತ್ತು ಶುಂಗರನ್ನು ಸೋಲಿಸಿ ಶಾತವಾಹನರು ತಮ್ಮ ಆಳ್ವಿಕೆಯನ್ನು ಭದ್ರಪಡಿಸಿದರೆಂದು ಬಹುಮಂದಿ ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಆಂಧ್ರದವರಾದ ಶಾತವಾಹನರ ಮೂಲಸ್ಥಾನ ನಾಸಿಕ್. ಇದು ಭಂಡಾರ್ಕರ್ ರವರ ಅಭಿಪ್ರಾಯ. ಶಾತಕರ್ಣಿಯ ಮನೆತನದ ಹಲವಾರು ಶಾಖೆಗಳಲ್ಲಿ ಒಂದು ಶಾಖೆ ಕರ್ನಾಟಕದ ಕುಂತಲ ಪ್ರದೇಶವನ್ನು ಆಳುತ್ತಿತ್ತೆಂದು ಇತಿಹಾಸ ಹೇಳುತ್ತದೆ.
ಅಶೋಕನ ಹನ್ನೆರಡನೇ ಶಾಸನ ಶಾತವಾಹನರನ್ನು ಆಂಧ್ರಭೃತ್ಯರು ಎಂದು ವರ್ಣಿಸಿದೆ. ಶಾತವಾಹನರ ರಾಜಧಾನಿ ಪೈಠಣ ಅಥವಾ ಪೈಥಾನ್ ಅಥವಾ ಪ್ರತಿಷ್ಠಾನ ಆಗಿತ್ತು. ಇದು ಇವತ್ತಿನ ಹೈದರಾಬಾದಿನ ಔರಂಗಾಬಾದ್ ಜಿಲ್ಲೆಯ ಗೋದಾವರಿ ನದಿ ತೀರದಲ್ಲಿದೆ. ಮೌರ್ಯರ ಪ್ರಾಬಲ್ಯ ಅಳಿದಂತೆ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತರ ಸುಮಾರಿಗೆ ಸುಮಾರು ನಾಲ್ಕು ಶತಮಾನಗಳವರೆಗೆ ಶಾತವಾಹನರು ಆಳ್ವಿಕೆ ನಡೆಸಿದರು. ಅಲ್ಲದೆ ರಾಜಶೇಖರನ ಕಾವ್ಯಮೀಮಾಂಸೆಯಲ್ಲಿ ಕುಂತಲದ ದೊರೆ ಶಾತವಾಹನನೆಂದು ಉಲ್ಲೇಖವಿದೆ. ಮತ್ಸ್ಯ ಪುರಾಣದ ಪ್ರಕಾರ ಶಾತವಾಹನರ ಎಲ್ಲ ಅರಸರ ಒಟ್ಟು ಸಂಖ್ಯೆ ಮೂವತ್ತು ಮಂದಿ ಆಗಿತ್ತು ಮತ್ತು ಅವರು ಸುಮಾರು ನಾನೂರ ಅರವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ದಾರೆ ಎಂದು ತಿಳಿಸುತ್ತದೆ. ಆದರೆ ವಾಯುಪುರಾಣ ಹತ್ತೊಂಬತ್ತು ಮಂದಿ ಪ್ರಮುಖ ಅರಸರನ್ನು ಮಾತ್ರ ಹೆಸರಿಸಿ ಅವರು ಮುನ್ನೂರು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು ಎಂದು ಹೇಳುತ್ತದೆ. ಇನ್ನು ಶಾತವಾಹನ ಪದದ ಅರ್ಥ. ಶಾತವಾಹನರು ಅಥವಾ ಸಾರ್ಥವಾಹನರು ಎಂಬ ಪದ ಸಂಸ್ಕೃತದಿಂದ ಬಂದಿದೆ. ಶಾತವಾಹನರು ಅಥವಾ ಸಾರ್ಥವಾಹನರು ಅಂದರೆ ನೂರಾರು ಕುದುರೆಯ ಒಡೆಯರು ಎಂದು ಅರ್ಥ. ಇವರು ಮೌರ್ಯರ ಪತನದ ನಂತರ ಪ್ರಾಬಲ್ಯ ಪಡೆದು ರಾಜ್ಯದ ಅಧಿಕಾರವನ್ನು ಸ್ಥಾಪಿಸಿದರು. ಇವರು ಆರಂಭದಲ್ಲಿ ಬೌದ್ಧ ಮತದ ಅವಲ ಅವಲಂಬಿತರಾಗಿದ್ದರು. ಶಾತವಾಹನರ ಸ್ಥಾಪಕ ಸಿಮುಖ. ಸಿಮುಖನು ಕ್ರಿಸ್ತಪೂರ್ವ ಇನ್ನೂರ ಮೂವತ್ತೈದರಿಂದ ಕ್ರಿಸ್ತಪೂರ್ವ ಇನ್ನೂರ ಹನ್ನೆರಡರವರೆಗೆ ಆಳ್ವಿಕೆಯನ್ನು ನಡೆಸಿದನು. ಇವನ ರಾಜಧಾನಿ ಪೈಠಣ್ ಅಥವಾ ಪ್ರತಿಷ್ಠಾನ ಆಗಿತ್ತು. ಇವನು ಮೌರ್ಯ ಸಾಮ್ರಾಟ ಅಶೋಕನ ಸಾಮಂತನಾಗಿದ್ದ. ನಾಸಿಕ್ ಶಾಸನದಲ್ಲಿ ಇವನನ್ನು ಏಕ ಬ್ರಾಹ್ಮಣ ಎಂದು ಕರೆಯಲಾಗಿದೆ. ಅಷ್ಟೇ ಅಲ್ಲ, ಕ್ಷತ್ರಿಯ ದರ್ಪ ಮುರಿದವನು ಎಂದು ಸಿಮುಖನನ್ನು ಕರೆದಿದೆ. ಇವನು ಮಹಾರಾಷ್ಟ್ರ, ಮಾಳ್ವಾ ಮತ್ತು ಮಧ್ಯಪ್ರದೇಶಗಳನ್ನು ಗೆದ್ದು ರಾಜ್ಯವನ್ನು ವಿಸ್ತರಿಸಿದನು ಎಂದು ಇತಿಹಾಸ ತಿಳಿಸುತ್ತದೆ. ಇವನು ಒಟ್ಟು ಇಪ್ಪತ್ತ್ಮೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದನು. ನಂತರ ಇವನ ಸಹೋದರನಾದ ಕೃಷ್ಣ ಆಳ್ವಿಕೆಗೆ ಬಂದನು. ಕೃಷ್ಣನು ಸಿಮುಖನ ಸಹೋದರನಾಗಿದ್ದು ಕ್ರಿಸ್ತಪೂರ್ವ ಇನ್ನೂರ ಹನ್ನೆರಡರಿಂದ ಕ್ರಿಸ್ತಪೂರ್ವ ನೂರ ತೊಂಬತ್ತೈದರವರೆಗೆ ಆಳ್ವಿಕೆ ಮಾಡಿದನು. ಕೃಷ್ಣನ ನಂತರ ಸಿಮುಖನ ಮಗನಾದ ಒಂದನೇ ಶಾತಕರ್ಣಿ ಆಳ್ವಿಕೆಗೆ ಬಂದನು. ಎರಡನೇ ಶಾತಕರ್ಣಿಯು ವಿಂಧ್ಯ ಪರ್ವತದಿಂದ ಕೊಂಕಣದವರೆಗೆ ವಿಸ್ತರಿಸಿದ. ಇದರ ಕುರುಹಾಗಿ ಅಶ್ವಮೇಧ ಯಾಗವನ್ನು ಆಚರಿಸಿದ. ನೆನಪಿಗಾಗಿ ಎರಡನೇ ಶಾತಕರ್ಣಿಯು ದಕ್ಷಿಣಪಥ ಸಾರ್ವಭೌಮ ಎಂಬ ಬಿರುದನ್ನು ಧರಿಸಿದನು. ಈತನ ಪತ್ನಿ ನಾಗನಿಕ ಅಥವಾ ನಯನಿಕ. ನಯನಿಕಳು ನಾನ್ಘಾಟ್ ಶಾಸನ ನೆಲೆಸಿದ್ದಾರೆ. ನಂತರ ಕ್ರಿಸ್ತ ಶಕ ಆಲನು ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಆಳ್ವಿಕೆಯನ್ನು ನಡೆಸಿದನು. ಆಲನು ಶಾತವಾಹನ ಅರಸರಲ್ಲಿ ಹದಿನೇಳನೆಯವನು. ಆಲನು ಕ್ರಿಸ್ತಶಕ ಇಪ್ಪತ್ತರಿಂದ ನಾಲ್ಕು ವರ್ಷಗಳ ಕಾಲ ಮಾತ್ರ ಅಧಿಕಾರದಲ್ಲಿದ್ದನು. ಶಾಂತಿ ಪ್ರಿಯನಾದ ಈತ ಘನ ವಿದ್ವಾಂಸನಾಗಿದ್ದು ಸಪ್ತಶಕ ಎಂಬ ಕೃತಿಯನ್ನು ರಚಿಸಿದ್ದಾನೆ. ಇದರ ನಿಜವಾದ ಹೆಸರು ಗಾಥಾ ಸಪ್ತಶತಿ ಎಂದು. ಆಲನ ಸೇನಾನಿಯ ಸಿಂಹಳದ ಮೇಲೆ ಒಂದು ಯಶಸ್ವಿಯಾದ ದಾಳಿಯನ್ನು ಮಾಡಿದನು. ಅಲ್ಲಿಂದ ಹಿಂತಿರುಗುವಾಗ ಅಲ್ಲಿನ ಅರಸನ ಮಗಳು ಲೀಲಾವತಿಯ ಅಪೂರ್ವ ಸೌಂದರ್ಯದ ಬಗ್ಗೆ ಪಡೆದ ಮಾಹಿತಿಯನ್ನು ಅರಸನು ಲೀಲಾವತಿಯನ್ನು ವಿವಾಹ ಮಾಡಿಕೊಂಡನು. ನಾಲನ ನಂತರ ಪುಲುಮಾಯಿ ಅಧಿಕಾರಕ್ಕೆ ಬಂದನು. ಪುಲುಮಾವಿಯ ನಂತರ ಗೌತಮಿಪುತ್ರ ಶಾತಕರ್ಣಿಯು ಕ್ರಿಸ್ತಶಕ ಎಪ್ಪತ್ತರಿಂದ ಕ್ರಿಸ್ತಶಕ ತೊಂಬತ್ತೈದರವರೆಗೆ ಆಳ್ವಿಕೆ ನಡೆಸಿದನು. ಗೌತಮಿಪುತ್ರ ಶಾತಕರ್ಣಿಯು ಶಾಲಿವಾಹನ ಅಥವಾ ಶಾತವಾಹನನೆಂದು ಪ್ರಖ್ಯಾತನಾಗಿದ್ದನು. ಪ್ರಾಂತ್ಯವೊಂದರ ಪ್ರಮುಖ ಸ್ಥಳವಾದ ತಂಡಗ ಎಂಬಲ್ಲಿ ಅಥವಾ ತಾಂಡವಪುರ ಎಂಬಲ್ಲಿ ಜನಿಸಿದನು. ಇವನ ತಾಯಿ ಗೌತಮಿ ಬಾಲಶ್ರೀ, ತಂದೆ ಶಿವಸಾತಕರ್ಣಿ. ಶಾತವಾಹನ ಅರಸರಲ್ಲೇ ಅತ್ಯಂತ ಪ್ರಸಿದ್ಧನಾದವನು ಇವನು. ಅಧಿಕಾರಕ್ಕೆ ಬರುವ ಮುನ್ನ ಉತ್ತರ ಭಾರತವನ್ನು ಆಕ್ರಮಿಸಿದ ಪಹಲವರು ಶಾತವಾಹನರ ಗಡಿಗಳನ್ನು ಆಕ್ರಮಿಸಿದ್ದರು. ಸುಮಾರು ಒಂದು ಶತಮಾನಗಳ ಕಾಲ ಗೌತಮಿ ಶಾತಕರ್ಣಿ ಅಧಿಕಾರಕ್ಕೆ ಬರುವವರೆಗೂ ಪಹಲವರು ಎದುರಿಸಿದವರಿರಲಿಲ್ಲ. ಹೀಗಾಗಿ ಸ್ವಲ್ಪ ಕಾಲ ಶಾತವಾಹನರ ರಾಜ್ಯ ಹೀನ ಸ್ಥಿತಿಗೆ ಬಂದಿತ್ತು. ಅಂತಹ ಸಮಯದಲ್ಲಿ ಅಧಿಕಾರಕ್ಕೆ ಬಂದ ಗೌತಮಿಪುತ್ರ ಶಾತಕರ್ಣಿಯು ಶಕರ ನಹಪಾನನನ್ನು ಸೋಲಿಸಿ ಕ್ರಿಸ್ತಶಕ ಎಪ್ಪತ್ತೆಂಟರಲ್ಲಿ ಶಾಲಿವಾಹನ ಶಕೆಯನ್ನು ಆರಂಭಿಸಿದನು. ಇದನ್ನು ಜೈನ ವಿದ್ವಾಂಸರು ಗುಜರಾತ್, ಸೌರಾಷ್ಟ್ರ ಮತ್ತು ಶಕರು ಆಕ್ರಮಿಸಿದ್ದ ದಕ್ಷಿಣ ಪ್ರಾಂತ್ಯಗಳಲ್ಲೂ ರೂಢಿಗೆ ತಂದರು. ಈಗ ಶಾತವಾಹನ ಸಾಮ್ರಾಜ್ಯ ಮತ್ತೆ ತನ್ನ ಹಿಂದಿನ ಪ್ರಾಂತ್ಯಗಳನ್ನು ಪಡೆದು ವಿಸ್ತಾರಗೊಂಡಿತು. ಗೌತಮಿಪುತ್ರ ಶಾತಕರ್ಣಿ ಕಾಲವಾದ ನಂತರ ಅವನ ತಾಯಿ ಗೌತಮಿ ಬಾಲಶ್ರೀಯು ಹೊರಡಿಸಿರುವ ಒಂದು ಶಾಸನ ನಮಗೆ ಶಾ ನಾಸಿಕ್ ಬಳಿ ಪ್ರಾಪ್ತವಾಗಿದೆ. ಆ ಶಾಸನವು ಗೌತಮಿಪುತ್ರ ಶಾತಕರ್ಣಿಯ ದಿಗ್ವಿಜಯವನ್ನು ತಿಳಿಸುತ್ತದೆ. ಗೌತಮಿಪುತ್ರನ ಸಾಮ್ರಾಜ್ಯವು ಬಹು ವಿಸ್ತಾರವಾಗಿತ್ತು. ಆತನ ಚಕ್ರಾಧಿಪತ್ಯವು ಕೊಂಕಣ, ಸೌರಾಷ್ಟ್ರ, ಮಾಳ್ವ, ಬಿಹಾರ, ಕೃಷ್ಣ ಹಾಗೂ ಗೋದಾವರಿ ನದಿ ಕಣಿವೆಗಳ ಪ್ರದೇಶಗಳನ್ನು ಒಳಗೊಂಡಿತ್ತು. ಕರ್ನಾಟಕದ ಅನೇಕ ಭಾಗಗಳು ಅವನ ಆಳ್ವಿಕೆಗೆ ಸೇರಿದ್ದವು. ಅವನು ತ್ರೈಮುದ್ರ ತೋಯ ಪಿತಾವಾಹನ ಎಂಬ ಬಿರುದನ್ನು ಧರಿಸಿದ್ದನು. ಅಂದರೆ ಮೂರು ಸಮುದ್ರಗಳ ನೀರು ಕುಡಿದ ಕುದುರೆಯನ್ನು ವಾಹನವಾಗಿ ಹೊಂದಿದವನು ಎಂಬುದು ಇದರ ಅರ್ಥ. ಅಥವಾ ಅವನ ರಾಜ್ಯದ ಎಲ್ಲೆಗಳು ಸಮುದ್ರಗಳವರೆಗೂ ವಿಸ್ತರಿಸಿದ್ದವು ಎಂಬುದನ್ನು ಈ ಅರ್ಥ ಸೂಚಿಸುತ್ತದೆ. ಗೌತಮಿಪುತ್ರ ಶಾತಕರ್ಣಿಯು ನಹಪಾಣನನ್ನು ಕೊಂದು ಅವನ ಪ್ರದೇಶಗಳನ್ನು ಕಿತ್ತುಕೊಂಡ ನೆನಪಿಗಾಗಿ ಗೌತಮಿಪುತ್ರನು ನಹಪಾಣನ ನಾಣ್ಯಗಳ ಮೇಲೆ ತನ್ನ ರಾಜ್ಯ ಚಿಹ್ನೆಯೊಂದಿಗೆ ಪುನಃ ಪ್ರಕಟಿಸಿ ತನ್ನ ರಾಜ್ಯದಲ್ಲೂ ಆಚರಣೆಗೆ ತಂದನು. ಗೌತಮಿಪುತ್ರನ ತಾಯಿ ಗೌತಮಿ ಬಾಲಶ್ರೀಯು ಕೆತ್ತಿಸಿರುವ ನಾಸಿಕ್ ಶಾಸನದಲ್ಲಿ ತನ್ನ ಮಗನ ವ್ಯಕ್ತಿತ್ವ, ಶೌರ್ಯ, ಸಾಹಸ, ರಾಜ್ಯ ವಿಸ್ತರಣೆಯ ಬಗ್ಗೆ ಬಹು ಉಪಯುಕ್ತ ಮಾಹಿತಿಯನ್ನು ನೀಡುತ್ತದೆ. ಈ ಶಾಸನವು ಬೌದ್ಧ ವಿಹಾರವೊಂದರ ಗೋಡೆಯ ಮೇಲಿದೆ. ಶಾಸನವು ಪ್ರಾಕೃತ ಭಾಷೆಯಲ್ಲಿದ್ದು ಲಿಪಿ ಬ್ರಾಹ್ಮೀ ಲಿಪಿಯನ್ನು ಒಳಗೊಂಡಿದೆ. ಗೌತಮಿ ಬಾಲಶ್ರೀ ತನ್ನ ಮಗ ಗೌತಮಿಪುತ್ರನ ಮರಣದ ನಂತರ ಮೊಮ್ಮಗ ವಶಿಷ್ಠಪುತ್ರ ಪುಲುಮಾಯಿಯ ಆಳ್ವಿಕೆಯ ಕಾಲದಲ್ಲಿ ಈ ಶಾಸನವನ್ನು ಬರೆಸಿದರು. ವಿಂಧ್ಯ, ವಿದರ್ಭ, ಖಂಡಗಿರಿ, ಮಹೇಂದ್ರ ಮುಂತಾದ ಪರ್ವತಗಳ ಒಡೆಯನಾಗಿದ್ದನೆಂದು, ಅನೇಕ ರಾಜರುಗಳಿಂದ ನಮಸ್ಕರಿಸಲ್ಪಡುತ್ತಿದ್ದನೆಂದು, ಅವನು ಶರಣಾಗತರಿಗೆ ಅಭಯವನ್ನು ನೀಡುತ್ತಿದ್ದನೆಂದು, ಬಡವ ಬಲ್ಲಿದ ಪ್ರಜೆಗಳಲ್ಲಿ ಬಹಳ ಅನುಕಂಪವನ್ನು ಹೊಂದಿದ್ದನೆಂದು, ಧರ್ಮಕ್ಕೆ ಅನುಗುಣವಾಗಿ ತೆರಿಗೆಗಳನ್ನು ವಿಧಿಸುತ್ತಿದ್ದನೆಂದು, ಕೀಳು ಜಾತಿಯವರ ಹಾಗೂ ಬ್ರಾಹ್ಮಣರ ಏಳಿಗೆಗೆ ಸರಿಸಮಾನವಾಗಿ ದುಡಿಯುತ್ತಿದ್ದನೆಂದು, ಶಾತವಾಹನರ ವಂಶದ ವೈಭವವನ್ನು ಪುನರ್ಸ್ಥಾಪಿಸಿದನೆಂದು ಈ ನಾಸಿಕ್ ಗುಹಾ ಪ್ರಶಸ್ತಿ ಶಾಸನ ತಿಳಿಸುತ್ತದೆ.
ಗೌತಮಿಪುತ್ರ ಶಾತಕರ್ಣಿಯ ನಂತರ ಅವನ ಮಗ ಪುಲುಮಾಯಿ ಅಧಿಕಾರಕ್ಕೆ ಬಂದನು. ಇವನು ಉಜ್ಜಯಿನಿಯ ರುದ್ರದಾಮನ ಮಗಳನ್ನು ವಿವಾಹವಾಗಿ ಶಕ ಸತ್ರಪರೊಡನೆ ಸಂಬಂಧವನ್ನು ಕಲ್ಪಿಸಿಕೊಂಡನು. ಪುಲುಮಾಯಿ ಮತ್ತು ಇವನ ಮಾವ ರುದ್ರದಾಮನ ನಡುವೆ ಎರಡು ಬಾರಿ ಯುದ್ಧವಾಯಿತು. ಈ ಎರಡು ಯುದ್ಧದಲ್ಲೂ ಪುಲುಮಾಯಿ ಸೋತನು. ಆದರೂ ಕೂಡ ಪುಲುಮಾಯಿ ತನ್ನ ಸಾಮ್ರಾಜ್ಯವನ್ನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದನು. ಅನಂತರ ಅಧಿಕಾರಕ್ಕೆ ಬಂದ ಕರ್ಣಿ ಶಾತಕರ್ಣಿ, ಕುಂಭ ಶಾತಕರ್ಣಿ ಮತ್ತು ರುದ್ರ ಶಾತಕರ್ಣಿಯವರು ಆಳ್ವಿಕೆಯನ್ನು ನಡೆಸಿದರು. ನಂತರ ಮಹಾರಾಷ್ಟ್ರದಲ್ಲಿ ಅಭಿಹಾರರು, ಕರ್ನಾಟಕದಲ್ಲಿ ಕದಂಬರು ಮತ್ತು ಗಂಗರು, ದಕ್ಷಿಣದಲ್ಲಿ ಪಲ್ಲವರು, ಇಕ್ಷ್ವಾಕುಗಳು ಏಳಿಗೆಗೆ ಬಂದುದರಿಂದ ಶಾತವಾಹನ ಸಾಮ್ರಾಜ್ಯವು ಸಂಪೂರ್ಣವಾಗಿ ನಶಿಸಿಹೋಯಿತು. ಶಾತವಾಹನರ ಆಡಳಿತದ ಘಟಕಗಳನ್ನು ನೋಡುವುದಾದರೆ, ಶಾತವಾಹನರ ಆಡಳಿತ ಕ್ರಮದಲ್ಲಿ ಅರಸನೇ ರಾಜ್ಯದ ಮುಖ್ಯಸ್ಥನಾಗಿದ್ದನು. ಆಡಳಿತದ ಸೌಕರ್ಯಕ್ಕಾಗಿ ರಾಜ್ಯವನ್ನು ಜನಪದ, ವಿಷಯ ಮತ್ತು ಸೀಮೆಗಳಾಗಿ ವಿಂಗಡಿಸಲಾಗಿತ್ತು. ಜನಪದ ಎಂದರೆ ಡಿವಿಷನ್, ವಿಷಯ ಎಂದರೆ ಜಿಲ್ಲೆ, ಸೀಮೆ ಎಂದರೆ ತಾಲೂಕು ಎಂದು ಅರ್ಥೈಸಬಹುದು. ಗೋವರ್ಧನಗಿರಿ, ಬನವಾಸಿ, ಕೊಲ್ಹಾಪುರ, ಕಲ್ಯಾಣ, ನಾಸಿಕ್, ಅಜಂತ, ತರಗಪುರ, ಕರಹಾಡ್, ಬೋಧನ, ಸೋಪಾರ ಮೊದಲಾದ ಪ್ರಸಿದ್ಧ ಪಟ್ಟಣಗಳಾಗಿದ್ದವು. ಅಮಾತ್ಯ ಮತ್ತು ಮಹಾ ಸೇನಾಧಿಪತಿಗಳು ರಾಜ್ಯದ ಮುಖ್ಯ ಅಧಿಕಾರಿಗಳಾಗಿದ್ದರು. ಮಹಾಮಾತ್ರರು, ಭಂಡಾಗಾರಿಕರು ವಿವಿಧ ಶಾಖೆಗಳ ಮುಖ್ಯಸ್ಥರಾಗಿದ್ದರು. ಈ ಅಧಿಕಾರಿಗಳ ಸಹಾಯಕ್ಕೆ ಲೆಕ್ಕಿಗ ಅಥವಾ ಲೆಕ್ಕಪತ್ರರು ಇರುತ್ತಿದ್ದರು. ಪ್ರಾಕೃತ ಇವರ ಇವರ ಕಾಲದ ಆಡಳಿತ ಭಾಷೆಯಾಗಿತ್ತು. ಕನ್ನಡವು ಜನಸಾಮಾನ್ಯರ ಭಾಷೆಯಾಗಿತ್ತು. ಶಾತವಾಹನರ ಸಮುದ್ರ ವ್ಯಾಪಾರವನ್ನು ನೋಡುವುದಾದರೆ, ಇವರ ಕಾಲದಲ್ಲಿ ಆರ್ಥಿಕವಾಗಿ ದಕ್ಷಿಣ ಭಾರತ ಉನ್ನತ ಸ್ಥಿತಿಯಲ್ಲಿತ್ತು. ದಕ್ಷಿಣ ಭಾರತ ಮತ್ತು ಯುರೋಪ್ ಖಂಡಗಳ ನಡುವೆ ನಡೆಯುತ್ತಿದ್ದ ವ್ಯಾಪಾರವನ್ನು ತಿಳಿಯಲು ಅಂದಿನ ಗ್ರೀಕ್ ಗ್ರಂಥಗಳು ಸಹಾಯಕವಾಗಿವೆ. ಗ್ರೀಕ್ ಅನಾಮಧೇಯ ವಿರಚಿತ Periplus of the Erythraean Sea ಎಂಬ ಗ್ರಂಥದಲ್ಲಿ ಪಶ್ಚಿಮ ತೀರದ ಭರುಕ್ಷಕ್, ಶ್ವಪಾದಕ, ಕಲ್ಯಾಣ, ನೇತ್ರ, ಬನವಾಸಿ, ಭಟ್ಕಳ ಮೊದಲಾದ ಪಟ್ಟಣಗಳ ಉಲ್ಲೇಖವಿದೆ. ರೋಮ್ ಚಕ್ರಾಧಿಪತ್ಯಕ್ಕೆ ದಕ್ಷಿಣ ಭಾರತದಿಂದ ಪಚ್ಚೆ, ರತ್ನ, ವಜ್ರ, ಚಿನ್ನ, ಬೆಳ್ಳಿಯ ಆಭರಣಗಳು ಮತ್ತು ಮಸ್ಲಿನ್ ಬಟ್ಟೆ, ಮೆಣಸು, ಏಲಕ್ಕಿ, ಶ್ರೀಗಂಧ ಮೊದಲಾದ ಸಾಮಗ್ರಿಗಳು ರಫ್ತಾಗುತ್ತಿದ್ದವು. ಅಲ್ಲದೆ ರೋಮನ್ ಚಕ್ರವರ್ತಿಗಳ ನಾಣ್ಯ ಚಂದ್ರವಳ್ಳಿ ಮೊದಲಾದ ಕಡೆ ದೊರೆತಿವೆ. ಅನೇಕ ಮುಖ್ಯ ಪಟ್ಟಣಗಳ ಮಾರ್ಗವಾಗಿ ಒಂಟೆಗಳ ಮೇಲೆ ವ್ಯಾಪಾರ ನಡೆಯುತ್ತಿತ್ತು. ಹಲವು ಬಗೆಯ ಕೈಗಾರಿಕೆಗಳು ಇದ್ದವು ಎಂದು ಶಾಸನಗಳಿಂದ ತಿಳಿದುಬರುತ್ತದೆ. ನಾಸಿಕ್ ಶಾಸನದಲ್ಲಿ ದಂತವಾಯು ಇಳಿಸುವುದು, ಅಂದರೆ ಮದ್ಯವನ್ನು ಇಳಿಸುವುದು, ಕುಂಭಕಾರ, ವಂಶಕಾರ, ಓದ್ಯಂತಕ, ಚರ್ಮಕಾರ ಮೊದಲಾದ ಸಂಘಗಳಿದ್ದವೆಂದು ಶಾಸನಗಳಿಂದ ತಿಳಿದುಬರುತ್ತದೆ. ಸುವರ್ಣ, ದಿನಾರ ಎಂಬುದು ಆಗಿನ ಕಾಲದ ಚಿನ್ನದ ನಾಣ್ಯಗಳಾಗಿದ್ದವು. ಕುಶಾಣ ಎಂಬ ಬೆಳ್ಳಿಯ ನಾಣ್ಯವೂ ಇತ್ತು. ಇವುಗಳ ಜೊತೆಗೆ ತಾಮ್ರದ ನಾಣ್ಯಗಳೂ ಬಳಕೆಯಲ್ಲಿದ್ದವು. ಈ ರೀತಿ.
ಭಾರತದ ಸಂಸ್ಕೃತಿಯನ್ನು ಬೆಳಗಿಸಿದ ರಾಜ ಮನೆತನಗಳಲ್ಲಿ ಶಾತವಾಹನರಿಗೆ ಅಗ್ರಗಣ್ಯ ಸ್ಥಾನ ದೊರೆತಿದೆ. ಇನ್ನು ಶಾತವಾಹನರ ಕಾಲದಲ್ಲಿ ರಚಿಸಿದ ಗ್ರಂಥಗಳ್ಯಾವುವೆಂದರೆ, ಆಲರಾಜನು ಗಾಥಾಸಪ್ತಶತಿಯನ್ನು ರಚಿಸಿದನು. ಇದರ ಭಾಷೆ ಪ್ರಾಕೃತ. ಸರ್ವವರ್ಮನು ಕಾತಂತ್ರ ವ್ಯಾಕರಣವನ್ನು ರಚಿಸಿದನು. ಇದರ ಭಾಷೆ ಸಂಸ್ಕೃತ. ಗುಣಾಢ್ಯನು ವಡ್ಡಕಥಾ ಅಥವಾ ಬೃಹತ್ಕಥಾ ಎಂಬ ಗ್ರಂಥವನ್ನು ಬರೆದನು. ಇದರ ಭಾಷೆ ಪ್ರಾಕೃತ. ಅನಾಮಿಕ ರಚಿಸಿದ ಕುಲ್ಲವಗ್ಗ, ಇದರ ಭಾಷೆ ಪ್ರಾಕೃತ. ನಾಗಾರ್ಜುನನು ಶತಸಹಸ್ರಿಕ ಎಂಬ ಗ್ರಂಥವನ್ನು ಬರೆದನು. ಇದರ ಭಾಷೆ ಸಂಸ್ಕೃತ. ನಾಗಾರ್ಜುನನು ಪ್ರಜ್ಞಾಪಾರಮಿತ, ಮಾಧ್ಯಮಿಕ ಸೂತ್ರ ಎಂಬ ಗ್ರಂಥಗಳನ್ನು ರಚಿಸಿದನು. ಇದರ ಭಾಷೆ ಸಂಸ್ಕೃತ. ಕ್ಷೇಮೇಂದ್ರನು ಕಥಾಸರಿತ್ಸಾಗರವನ್ನು ರಚಿಸಿದನು. ಇದರ ಭಾಷೆ ಸಂಸ್ಕೃತವಾಗಿದೆ. ಇವು ಶಾತವಾಹನರ ಕಾಲದಲ್ಲಿ ರಚಿಸಿದ ಗ್ರಂಥಗಳು. ಇದು ಶಾತವಾಹನರಿಗೆ ಸಂಬಂಧಿಸಿದ ಚಿಕ್ಕ ಉಪಯುಕ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.